ಸದ್ಗುರು ಅಡದವಡತ ಪ್ರಣಾಮ ಸಲ್ಲಿಸಿ, ಕ್ಷೇತ್ರದ ಆರಾಧ್ಯ ದೇವರನ್ನ, ಅಧಿದೇವತೆಯನ್ನ ಶ್ರದ್ಧಾಭಕ್ತಿಯಿಂದ ನೂತನವಾಗಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮ, ವಿಗ್ರಹ ಪ್ರತಿಷ್ಠಾಪನಾ, ಕುಂಭಾಭಿಷೇಕ, ಧಾರ್ಮಿಕ ಸಮಾರಂಭ ಎಲ್ಲ ಪವಿತ್ರ ಕಾರ್ಯಕ್ರಮದ ಪವಿತ್ರ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದ ಶ್ರೀ ಶ್ರೀ ಪರಮಪೂಜ್ಯ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿ ನಿರಂತರ ಭಕ್ತಿ ನಮಿಸಿ, ಬೆಳ್ಳಾವಿ ಕಾರದೇಶ್ವರ ಮಠದ ಕಾರದ ವೀರ ಬಸವೇಶ್ವರ ಮಹಾಸ್ವಾಮಿ ನಿರಂತರ ಭಕ್ತಿ ನಮಿಸಿ, ನಿಮ್ಮನ್ನೆಲ್ಲ ಕುರಿತು ಮಾತನಾಡಿದಂಥ ಮುಖಂಡರಂತ ಮಂಜಣ್ಣವರೇ, SR ಗೌಡ್ರೆ, ರಂಗನಾಥ್ ಗೌಡ್ರೆ, ಈ ಭಾಗದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಂತ ಪುಷ್ಪ ಪುಟ್ಟಲಕ್ಷ್ಮಿ ಅವರೇ, ಗ್ರಾಮ ಪಂಚಾಯಿತಿ ಎಲ್ಲ ಚುನಾಯಿತ ಪ್ರತಿನಿಧಿಗಳೇ, ಈ ಕಾರ್ಯಕ್ರಮಕ್ಕೆ ನೀವೇನು ಕರೆದಿದ್ದೀರಿ ಬಹಳ ಪ್ರೀತಿಯಿಂದ ಮೂರು ಪಕ್ಷದ ಎಲ್ಲ ಪಕ್ಷದ ಮುಖಂಡರೇ, ಗ್ರಾಮಸ್ಥರೇ, ನೆಚ್ಚಿನ ತಾಯಿಯರೇ, ಪುಟಾಣಿ ಮಕ್ಕಳೇ, ಯಾರೆಲ್ಲ ದೇವಸ್ಥಾನಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದಾನವನ್ನು ಮಾಡಿದ್ರ, ಸೇವೆಯನ್ನು ಮಾಡಿದ್ರ, ಸಹಕಾರವನ್ನು ಮಾಡಿದ್ರ, ಎಲ್ಲ ದುಡಿದಂಥ ಮಹಾದಾನಿಗಳೇ, ಎಲ್ಲ ಯುವಕ ಮಿತ್ರರೇ, ಪೂಜ್ಯ ಮೂರು ಜನ ಸ್ವಾಮೀಜಿಯವರನ್ನ, ಗುರುಗಳನ್ನ ಬಹಳ ಶ್ರದ್ಧಾಭಕ್ತಿಯಿಂದ ಪೂರ್ಣ ಕುಂಭದೊಂದಿಗೆ ಸ್ವಾಗತ ಮಾಡಿದಂಥ ಎಲ್ಲ ಪೂರ್ಣವಂತ ಶ್ರದ್ಧೆಯ ತಾಯಿ. ಹೆಚ್ಚಿಗ ಮಾತನಾಡ ಇವೆಲ್ಲ ನಾವು ಬರೋದಕ್ಕಿಂತ ಮುಂಚೆನೆಲ್ಲ ಹೊಟ್ಟೆ ತುಂಬ ತಿಂಡಿ ತಿಂದು ಕೂತಿದ್ದೀರಿ. ಹಳ್ಳಿಯಲ್ಲಿ ಆ ಊರು ಸ್ಮಶಾನ ಇದ್ದಾಗ ಫಸ್ಟ್ ಒಂದು ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡು ಈಗ ಆಂಜನೇಯ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡು. ಸಾಮಾನ್ಯವಾಗಿ ಹಳ್ಳಿಗಳಲ್ಲೆಲ್ಲ ಮದುವೆ ಆದ್ರೆ, ಇವತ್ತಲ್ಲ, ಹಳ್ಳಿಗಳಲ್ಲಿ ಮದುವೆಗಳಾದ್ರೆ ಗಂಡಣ್ಣ ಊರ್ ಮುಂದೆ ಆಚೆ ಕರೆದು ದೇವ್ರ ಮುಂದೆ ಕೂರ್ಸಿ ಅವ್ರಿಗೆ ಆರತಿ ಎಲ್ಲ ಬೆಳಗಿ ಎತ್ತಿನ ಗಾಡಿ ಕಟ್ಕೊಂಡು ಮೆರವಣಿಗೆ ಮಾಡಿ ಕೂರ್ಸೋರು. ಅವ್ರಿಗೆಲ್ಲ ಜಾಗ್ಟೆ ತಂಟೆ ಲೋಟ ಎಲ್ಲ ಕೊಡೋದು ಕೊಟ್ಟು ಎಲ್ಲ ಪೆನ್ನು ಹಾಳೆ ಬರ್ಕಂತಿದ್ರು. ಈಗೆಲ್ಲ ಕರ್ಕೊಂಡು ಓಡೋಗ್ ಮದುವೆ ಆಗ್ರೆ ಬಹಳ ಜನ ಹೋಗಲ್ಲ, ತಮ್ಮನ ಮದುವೆಗೆ ಅಕ್ಕ ಹೋಗಲ್ಲ. ಯಾಕೆಂದ್ರೆ ಅವ್ರು ಹೋದ್ ಸರ್ ನನ್ಗೆ ಓಟ್ ಹಾಕಿಲ್ಲ ಸ್ವಾಮಿ ಅಂತೀವಿ. ಇವನು ರಮೇಶ್ ಕೇಳ್ತಿದ್ದ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಚರಂಡಿ ಕೇಳ್ತಾನೆ ಪಾಪ, ಅವರೆಲ್ಲ ಮತ್ತಿನ್ ಬಾಗ್ಲು ಕೇಳ್ತಾನೆ ಅನ್ನೋದು ಬರೋದು. ಸೌಹಾರ್ದಯುತವಾಗಿರ್ಬೇಕು, ಆರೋಗ್ಯಕರವಾಗಿರ್ಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಒಗ್ಗಟ್ಟಿಂದ ಐಕ್ಯತೆ ಮಂತ್ರವನ್ನ ಜಪ ಮಾಡ್ಬೇಕಾಗ್ತದೆ. ವಸುಧೈವ ಕುಟುಂಬಕಂ, ಇಡೀ ವಿಶ್ವವೇ ನನ್ನ ಕುಟುಂಬ ಅನ್ನೋ ರೀತಿಯಿಂದ ಬದುಕ.
ನಮ್ಮ ಸಿದ್ಧಬೆಟ್ಟ ಕ್ಷೇತ್ರದ ಅಧಿಪತಿಯಾಗಿರುವಂಥ ಧ್ಯಾನಿಸುತ್ತ ಈ ಒಂದು ಶುಭ ಮಾಸದಲ್ಲಿ ಇವತ್ತು ಪ್ರತಿಷ್ಠಾಪನೆಗೊಂಡು ನಮ್ಮ ನಿಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ತಿಳಿಸುತ್ತಿರುವಂಥ ವೀರಾಂಜನೇಯ ಸ್ವಾಮಿಯ ಸನ್ನಿಧಾನದಲ್ಲಿ ಅನಂತ ನಮನವನ್ನು ಸಮರ್ಪಣೆ ಮಾಡಿ ಸದ್ಭಕ್ತರು ಮತ್ತು ಮಕ್ಕಳು ಬಹಳ ಅತ್ಯಂತ ಒಂದು ಪುಣ್ಯದ ಕಾರ್ಯವನ್ನ ತಾವೆಲ್ಲ ಇವತ್ತು ಮಾಡಿದರು. ಒಂದು ಗ್ರಾಮ ಅತ್ಯಂತ ಸುಭಿಕ್ಷವಾಗಿರಬೇಕಾದ್ರೆ, ಶಾಂತಿ ನೆಮ್ಮದಿಯಿಂದ ಬದುಕಬೇಕಾದ್ರೆ ಆ ಗ್ರಾಮದಲ್ಲಿ ದೇವಾಲಯಗಳು ಬಹಳ ಮುಖ್ಯ. ಅದರಲ್ಲೂ ವಿಶೇಷವಾಗಿ ಆಂಜನೇಯ ಸ್ವಾಮಿಯ ದೇವಾಲಯಗಳನ್ನ ಒಂದು ಸಣ್ಣ ಗ್ರಾಮ ಇರಲಿ, ಒಂದು ದೊಡ್ಡ ನಗರ ಇರಲಿ, ಇರಲಾರದಂಥ ಊರುಗಳೇ ಇವತ್ತು ಇಲ್ಲ. ಯಾಕೆ ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ ಅಂತ ಕೇಳಿದ್ರೆ, ಆಂಜನೇಯ ಸ್ವಾಮಿಯನ್ನ ಹನುಮಂತ ದೇವರು ಅಂತ ಕರೀತಾ ಇದ್ರು. ಇವತ್ತು ಸಹಿತ ನೀವೇನಾದರೂ ಹಳೆಯ ಕಾಲದ ಶಿಲಾಶಾಸನ ನೋಡಿದ್ರೆ ಹನುಮಂತ ದೇವರು ಹನುಮಂತ ದೇವರು ಅಂತ ಹೆಸರನ್ನ ಪರಿಪಾಲನೆ ಮಾಡ್ತಾರೆ. ಹನುಮಂತ ಅದಕ್ಕೆಲ್ಲ ಗ್ರಾಮಗಳಲ್ಲಿ ಊರ ಹೊರಭಾಗದಲ್ಲಿ ದೇವಾಲಯಗಳಿರ್ತವೆ. ಪೂಜೆ ಪುನಸ್ಕಾರವನ್ನು ಮಾಡಿದ್ರೆ ಆ ಗ್ರಾಮದ ಸುಖ ಶಾಂತಿಯಿಂದ ಬದುಕುತ್ತೆ ಅನ್ನುವಂಥ ಕಾರಣ.
ಇವತ್ತಿನ ಸಭಾ ಮತ್ತು ವಿಮಾನ ಗೋಪುರದ ಕಳಶ ಸ್ಥಾಪನೆ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಷಟ್ಸ್ಥಲ ಬ್ರಹ್ಮ ಶ್ರೀ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸಿ, ಇದೀಗ ತಾನೇ ಆಶೀರ್ವಚನ ನೀಡಿ ದಯಮಾಡಿಸಿದ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಯವರಲ್ಲಿ, ಈ ವೇದಿಕೆ ಮೇಲೆ ಆಸೀನರಾಗಿ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀಮತಿ ಜಿ ಈಗ ಈಗಾಗಲೇ ಪರಮ ಪೂಜ್ಯರು ನಿಮಗೆ ಮಾತಾಡಿದ್ದಾರೆ, ಊರಿಂದ ಹೊರಗಿರೋ ಹೆಣ್ಣು ಮಕ್ಕಳಿಗೆ ಕಿರೀಟ ಕೊಡಬಹುದು ಅಂತ ಹೇಳಿ. ಹೌದು, ನನಗೂ ಅದು ಸತ್ಯ ಅನಿಸ್ತು. ಭಾರಿ ಅಂದ್ರೆ RB bank ಅಲ್ಲಿನೂ ಸಮೇತ ದುಡ್ಡನ್ನು ಇಡೋದಿಲ್ಲ, ಆದ್ರೆ ಸಕ್ರಿ ಡಬ್ಬದಲ್ಲಿ ಸಿದ್ದರಾಮಯ್ಯ ದುಡ್ಡು ಆಗಿರಬಹುದು.